ಪನೀರ್ ಕರಿ ಮಾಡುವ ವಿಧಾನ: ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಒಂದು ಕಪ್ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಈರುಳ್ಳಿ ಬಣ್ಣ ಬಿಡುವವರೆಗೂ ಬಾಡಿಸಿ. ಮಿಕ್ಸಿ ಜಾರಿಗೆ ನೆನೆಸಿದ ಗೋಡಂಬಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಪ್ಯಾನಿನಲ್ಲಿ ಈರುಳ್ಳಿ ಹೊಂಬಣ್ಣ ಬಂದಾಗ ಅದಕ್ಕೆ ಎರಡು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಬಾಡಿಸಿ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಬಾಡಿಸಿ. ಈಗ ಸಣ್ಣಗೆ ಹೆಚ್ಚಿದ ಟೊಮೆಟೊ ಒಂದು ಕಪ್ ಹಾಕಿ ಅದು ಮೆತ್ತಗಾಗುವಂತೆ ಬೇಯಿಸಿ. ಟೊಮೆಟೊ ಬೆಂದ ಮೇಲೆ ಅದಕ್ಕೆ ಅರ್ಧ ಚಮಚ ಗರಂ ಮಸಾಲ, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಹಸಿಮೆಣಸಿನ ಪುಡಿ, ಉದ್ದುದ್ದಕ್ಕೆ ಸೀಳಿದ ಹಸಿಮೆಣಸಿನಕಾಯಿ ಐದು ಹಾಕಿ ಬಾಡಿಸಿ. ನಂತರ ಒಂದು ದೊಡ್ಡ ಬಟ್ಟಲಿನಷ್ಟು ಪನ್ನೀರ್ ಕ್ಯೂಬ್ಸ್ ಗಳನ್ನು ಹಾಕಿ ಮಿಕ್ಸ್ ಮಾಡಿ. ರುಬ್ಬಿಟ್ಟ ಗೋಡಂಬಿ ಪೇಸ್ಟ್ ಮತ್ತು ನೀರು ಸೇರಿಸಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬಂದು ಪ್ಯಾನ್ನಲ್ಲಿ ಎಣ್ಣೆ ಮೇಲೆ ಬಂದಾಗ ಸ್ವಲ್ಪ ಕಸೂರಿ ಮೇಥಿ ಪುಡಿ ಮಾಡಿ ಸೇರಿಸಿ. ಎರಡು ಚಮಚ ಹಾಲು, ಒಂದು ಚಮಚ ಸಕ್ಕರೆ ಹಾಗೂ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಘಮ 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 ಪರಿಮಳದ ಅತ್ಯಂತ ರುಚಿ ರುಚಿಯಾದ ಪನ್ನೀರ್ ಕರಿ ರೆಡಿ.